ಧರ್ಮವೇ ನಿಲ್ಲುವುದೇ ಎನ್ನುವುದರಲ್ಲಿ ತಾಯಿಲಲು ನನ್ನ ಬಾಳಿನಲು. ಮೋಸವೇ ಗೆಲ್ಲುವುದೇ, ದ್ರೋಹವೇ ಉಳಿಯುವುದೇ ಎನ್ನುವುದರಿತೆ ಬಾಳಿನಳು, ನನ್ನ ಬಾಳಿನಳು. ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ.
ಎಲೆ ವಿಧಿ ವಿಧಾತನು, ಈಗಲಾದರೂ ತೃಪ್ತಿ ಆಯಿತೇ ನಿನ್ನ ಮನಕ್ಕೆ? ರೈತರಿಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಛಲದಿಂದ ಹೋರಾಡಿದ ಈ ಸಿದ್ದರಾಮನ ಬಾಳ ಇಂಥ ಕುಲಾಹಲವೇ? ಹೇಳು ತಂದೆ, ಹೇಳು. 10 ಜನರ ಮಧ್ಯದಲ್ಲಿ ತಲೆ ಎತ್ತಿ ಬಾಳಬೇಕಿದ್ದ ಸತಿಯ ಸೂಳೆಯಿಂದ ಅವಮಾನಿತನಾಗಿ ಹೊರನಡೆದೆ. ಸೀತಾ, ಸೀತಾ, ನೀ ಸತ್ತು ಹೋಗಿ ನನ್ನನ್ನು ಪರದೇಶಿ ಮಾಡಿ ಕುಮಾರನನ್ನು ಕಟ್ಟಿಕೊಂಡು ಅರಣ್ಯದ ದಾರಿ ಹಿಡಿಯುವಂತಾಯಿತೆ. ಅರಣ್ಯದ ದಾರಿ ಹಿಡಿದ ಈ ರೈತರಿಗೆ ನೆಲೆ ಇಲ್ಲವೇ, ಬೆಲೆ ಇಲ್ಲವೇ? ನಾ ಪಟ್ಟ ಕಷ್ಟ ಒಂದೇ ಎರಡೇ? ತಮ್ಮನಿಗೆ ಸೇರಬೇಕಿದ್ದ ದತ್ತು ಆಸ್ತಿ ಪರರ ಸೊತ್ತು. ರೈತರ ಉಳಿವಿನ ಹೋರಾಟಕ್ಕಾಗಿ 15 ಕೂರಿಗೆ ಕಳೆದುಕೊಂಡೆ. 10 ಕೂರಿಗೆ ಆ ಸತಿ ಸೂಳೆಗೆ ಕಳೆದುಕೊಂಡೆ.
ಬಡವರ ನಿವೇಶನಕ್ಕಾಗಿ 5 ಕೂರಿಗೆ ದಾನ ಮಾಡಿದೆ. ಅಯ್ಯೋ, ಎಲ್ಲಿದೆ ಧರ್ಮ? ಸಂಕಟ ಸಂಕಟವಾಗುತ್ತದೆ.
ಅಪ್ಪ,
ಅಪ್ಪ ಜಮೀನ್ದಾರ ಧರ್ಮವಂತರೇ, ನಿನ್ನಂತ ಪುಣ್ಯವಂತರ ಹೊಟ್ಟೆಯಲ್ಲಿ ಹುಟ್ಟಿ ನಾನು ಇದನ್ನೇ ಸಾಧಿಸಿದನೆ. ಕುಮಾರ, ನನಗೆ ಸಂಕಟವಾಗುತ್ತದೆ ಅಪ್ಪ. ಮೊದಲು ಆಸ್ಪತ್ರೆಗೆ ಹೋಗೋಣ ನಡೆ.
ಸಮಾಧಾನ ತಂದುಕೊಳ್ಳಪ್ಪ, ಸಮಾಧಾನ ತಂದುಕೋ. ತಂದೆ ಅಖಂಡೇಶ್ವರ, ನಾನೊಬ್ಬ ಕಲಿತ ವಿದ್ಯಾವಂತ ಆಗಬೇಕೆಂದರೆ ನನಗೆ ಈ ಶಿಕ್ಷೆ. ಬುದ್ಧಿ ಶೂನ್ಯನಾದ ನನ್ನ ತಂದೆಯನ್ನು ಬೇಗ ಆಸ್ಪತ್ರೆಗೆ ಸೇರಿಸಬೇಕೆಂದರೆ ಕೈಯಲ್ಲಿ ಬಿಡಿ ಕಾಸಿಲ್ಲ, ಪಡಿ ಕಾಳಿಲ್ಲ. ಹೇ ಬಂಧುಗಳೇ, ಕೂಡಿದ ಸಭೆಯಲ್ಲಿ ಕೂಗಿ ಉತ್ತರ ಹೇಳಬೇಕಿದ್ದ ಉತ್ತರ ಅಧಿಕಾರಿಯಾದ ನನ್ನ ತಂದೆ ಇಂದು ಬದುಕಿ ಉಳಿಯಬೇಕೆಂದರೆ ನೀವೆಲ್ಲ ದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ. ನಿಮ್ಮ ಕಾಲಿಗೆ ಬೀಳುತ್ತೇನೆ.
ಓ ಅಮ್ಮಯ್ಯ, ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ನಾ ಕಳ್ಳನಾಗಲಾರೆ, ಸುಳ್ಳನ್ನು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳನ್ನು ಹೇಳಲಾರೆ, ಕೈಯೊಡ್ಡಿ ಬೇಡುವೆ, ಕಾಸಿಲ್ಲ ಎಲ್ಲವನೇ, ಇಲ್ಲಂತ ಕಾಸರೆ ನಮಗೆಲ್ಲ ಆಸರೆ, ನೀ ದೂರವಾದರೆ ಗತಿಯಲ್ಲ ದೇವರೇ. ಓಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು.
ಬಾರಪ್ಪ, ಆಸ್ಪತ್ರೆಗೆ ಹೋಗೋಣ ಬಾ.
ಎಷ್ಟಿದ್ದರೂ ಭಿಕ್ಷೆ ಪಾಲಾಯಿತೆ ಈ ಜೀವನ. ನಡೆಯಪ್ಪ, ಆಸ್ಪತ್ರೆಗೆ ಹೋಗೋಣ ನಡೆ.
ನನ್ನ ದೇವಿ ಮಾಡುವಳು ಸುಡುಗಾಡವೇ ಅವಳ ನನ್ನ ದೇವಿ ಉಸಿರಾಟಕ್ಕೆ ವಿಷವಾದ ನನ್ನ ಜೀವ ನೀಡುವಳು. ಸಾರಾಯ ಸೀಸೆಯಲ್ಲಿ ನನ್ನ ದೇವಿ ಮಾಡುವಳು.
ಕುಡಿಯೋದು ಕುಡ್ದಿ ಸ್ವಲ್ಪ ನೀರು ಜಾಸ್ತಿ ಆತ.
ಏನಾದಕ್ಕೆ?
ಸರಿ ಕುಡಿಬೇಕು, ಕುಡಿದು ಮಜಾ ಮಾಡ್ಬೇಕು. ಕುಡುಕ ಅಂದ್ರ ಯಾರಿಗಂದ್ರ ಗೊತ್ತಾ? ಕುಡಿದು ರಸ್ತೆ ಬದಿಗೆ ಬಿದ್ದವ ಪಕ್ಕ ಕುಡುಕ. ರಸ್ತೆ ಬದಿಗೆ ಯಾಕೆ ಬಿದ್ದಿರ್ತಾರ ಗೊತ್ತಾ? ದೇಶದ ಆಗು ಹೋಗುಗಳ ವಿಚಾರ ತಿಳ್ಕೊಳಕ. ಅದಕ್ಕ ದೊಡ್ಡವ್ರು ಹೇಳ್ತಾರ, ಬ್ರಾಂಡಿ ಕುಡ್ದವ ಬ್ರಹ್ಮನ ಮಗ, ಹಾಲು ಕಂಟ್ರಿ ಕುಡ್ದವ ಕಲೆಕ್ಟರ್ ಮಗ, ಸೆರೆ ಕುಡ್ದವ ಶಿವನ ಮಗ, ಹಾಲು ಕುಡ್ದವ ಅಲಕಟ್ ನನ್ನ ಮಗ. ಈಗ ನಾ ಕಂಟ್ರಿ ಕುಡ್ತೀನಿ, ಹಾಲಕ ನನ್ನ ಮಗ ಕೇಸ್ ಎಂಟ್ರಿ ಮಾಡಕ್ ಹೊಂಟೀನಿ. ತಡೆ, ನಂದ ಬೀಡಿ ಎತ್ತವಲ್ತ.
ಮಲ್ಲ ಮಲ್ಲ ಜಗಜ್ಜಟ್ಟಿ ಮಲ್ಲ.
ಏ ಕಾರ್ಬಾರಿ!
ಏ ತಡಲೆ, ನಂದ ಬೀಡಿ ಅಂತ ಯಾವಲ್ಲೇ ನೀನು?
ಏಯ್, ಸ್ವಲ್ಪ ಕಣ್ಣು ತೆರೆದು ನೋಡಿ.
ನಮ್ಮ ಕಣ್ಣಾಗೇನ ಎಮ್ಮೆ ಪತ ಪತ ಸೆಗಣಿ ಹಾಕಿ ಅಂತ ತಿಳಿಯಪ್ಪ ಪುಟ್ಟಗೋಸ್ ಮಗನ.
ಏ ಕಾರ್ಬಾರಿ, ನಾನು ಯಾರಂತ ಹೇಳಿದ್ರೆ ಕಾರ್ಬಾರಿ?
ಯಾಕೆ ಒದರ್ತಿಲ್ಲ ದನ ಒದರಿದಂಗ? ಅಲ್ಲ, ನಾ ಯಾರು ಅಂತ ತಿಳಿ ಗೊತ್ತಾ? ನೀ ಯಾರಂತ ನಾನೇ ಮಾಡ್ಲಿ? ನಮ್ಮ ಹೆಂಗಸ್ರ ಸಲಾಗಿ ತಲೆ ಕೆಟ್ಟ ನಟ್ಟು ಬೋಲ್ಟು ಲೂಸ್ ಆಗಿಬಿಟ್ಟವ. ಅಲ್ಲ ಅಲ್ಲಲೇ ತಮ್ಮ, ನಾ ಯಾರು ಅಂತ ನಿನಗೆ ಗೊತ್ತೈತೆ? ನಾನು ಶ್ರೀ ಶ್ರೀ ಶ್ರೀಮಾನ್ ಸಿಕ್ಕವರ ತಲೆ ತೆಗೆಯ ಚಂದ್ರೇಗೌಡನ್.
ಏ ಕಾರ್ಬಾರಿ!
ಸಾವಿರದಲ್ಲಿ ಸಾವಿರ ಸುಳ್ಳು, ಕರಿಮಾರಿ ಎಳ್ಳ ಎಲ್ಲ ನಿನ್ನ ಕಿಡಿ. ಯಪ್ಪ, ನೀವ ಶಂಸ್ರಿ ಯಪ್ಪ, ಶಂಸ್ರಿ, ಕಾಲ್ ಬೀಳ್ತೀನಿ.
ಕ್ಷಮಿಸೋದನ್ನು ಸಮಯಕ್ಕೆ ನೀನು ಕ್ಷಮಿಸೋದನ್ನು ಯಾವತ್ತಾದರೂ ಪ್ಲಾನ್ ಮಾಡು ಅಂದ್ರೆ, ಈ ಶ್ರೀರಾಮನ ಗುಂಡಿಗೆ ಬಲಿ ಮಾಡು ಅಂದ್ರೆ ನನ್ನ ಗುಂಡಿಗೆ ಬಲಿ ಮಾಡಕತ್ತೀಯ?
ಮಾಡ್ತೀನಿ ಹೇಳ್ರಿ ಅಪ್ಪ, ಮುಂದಿನ ಕೆಲಸ ಬರಬರಿ.
ಕಾರ್ಬಾರಿ!
ಮಾಡ್ತೀನಿ ಅಪ್ಪ, ಬರಬರಿ. ಏನಂತ ಹೇಳ್ರಿ.
ಏನಂತ ಹೇಳ್ದೆ ಕಾರ್ಬಾರಿ? ಆ ಕತಮ್ ಲಾಡ್ಜಿನಲ್ಲಿ ಆ ಕ್ಯಾಸೆಟ್ ಬಲ ಭೀಮನ ಕೈ ಸೇರಿದೆ.
ಕೈಸಿಲಿ ಬಿಡ್ರಿ, ಅದಕ್ಕೆ ಯಾಕ್ ನೀವ್ ಹೆದರ್ತೀರಿ?
ಎಷ್ಟೇ ಕಷ್ಟವಾದ್ರೂ ಆ ಕ್ಯಾಸೆಟ್ ಕೈ ಸೇರಬೇಕು. ಇಲ್ಲದಿದ್ದರೆ ಸ್ವತಃ ನಾನು ಹೋಗಿ ಅವನ ಕಣ್ಣೆದುರಿಗೆ ಅವನ ಕಟ್ಟಾಕಿ ಮೈ ಚರ್ಮ ಸುಲಿದು ಅವನ ಕಣ್ಣೆದುರಿಗೆ ಅವನ ಹೆಂಡತಿ ಶೀಲನ್ನು ಅಪಹರಿಸಿ ಬಿಡುತ್ತೇನೆ.
ಅದೆಲ್ಲ
ಅದಕ್ಕೂ ಮೀರಿದರೆ ಮುಂದಿನ ಕೆಲಸ ಈ ಕರಿಯ ಮಾಡುತ್ತಾರೆ.
ಹೌದು ಕರಿಯ, ಹೌದು. ಆ ಆನೆಗೆ ಅಂಕುಶ ಹಾಕುವರೆಗೂ, ಕುದುರೆಗೆ ಲಗಾಮ ಹಾಕುವರೆಗೂ ಆ ಭೀಮನ ಮಕ್ಕೋಣಕ್ಕೆ ಅವು ನಮಗೆ ಬಗ್ಗಲಾರು. ಅವನನ್ನು ಒದ್ದು ಆ ನನ್ನ ಮನೆಯಲ್ಲಿ ಕಟ್ಟು. ಹಾ, ಹೋಗು.
ಅಂದಾಗ ಮುಗಿತೈತಿ ನಿನ್ನ ಅವತಾರ.
ಏ, ಏನಂದಿ?
ಅಲ್ಲಲ್ಲ, ನಿನ್ನ ಅವತಾರ ಅಲ್ಲ, ಅವನ ಅವತಾರ. ಬನ್ನಿ ಹೋಗೋಣ.
ಏ ಕಾರ್ಬಾರಿ, ಕರ್ಕೊಂಬರೋ ಚೆಲುವೆಯನ್ನು. ಹೋಗ್ತವನೆ.